ಅಳಸಂದಿ ಕಾಳು ಪಲ್ಯ ಏನಮ್ಮ?
ಹ್ಞೂ, ಭಾಳ ಅಷ್ಟಿದ್ದಾಗ ಅದನ್ನ ಮಾಡ್ತೀನಿ ಆಮೇಲೆ.
ಇಲ್ಲಿ ಅಳಸಂದಿ ಕಾಳು ಪಲ್ಯ, ಚೌಳಿಕಾಯಿ ಪಲ್ಯ. ಇದ್ರಾಗ ನಾರಿನ ಅಂಶ ಜಾಸ್ತಿ ಇರ್ತೈತಿ. Hi friends, welcome back to my YouTube channel. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರ ಅನ್ಕೋತಾ ಇದ್ದೀನಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಂಬೆ ಹಣ್ಣಿನಂಥ ಹುಡುಗಿ ಬಂದು ನೋಡು, ನಿಂಬೆ ಹಣ್ಣು. Hi friends, welcome back to my YouTube channel. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರ ಅನ್ಕೋತಾ ಇದ್ದೀನಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಟೈಮ್ ಆಲ್ರೆಡಿ ಒಂಬತ್ತುವರೆ ಆಯಿತು. ಜಳಕ ಪೂಜೆ ಎಲ್ಲ ಮುಗೀತು. ಇವತ್ತು ಒಂದು ಸ್ವಲ್ಪ ಕಾಲು ನೋವು ಎಷ್ಟು ಪ್ರಮಾಣ ಹಂಡ್ರೆಡ್ ಪರ್ಸೆಂಟಲ್ಲಿ ಫಿಫ್ಟಿ ಪರ್ಸೆಂಟಷ್ಟು ತುಂಬ ಕಡಿಮೆ ಆಗಿದೆ. ತುಂಬ ಖುಷಿ ಕೂಡ ಅನ್ನಿಸ್ತಾ ಇದೆ. ಹಾಗಾಗಿ ಇವತ್ತು ನಾನೇ ಟಿಫಿನ್ ಮಾಡೋದಕ್ಕೆ ಮೇಲೆ ಬರ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಇವಾಗ ಟಿಫಿನ್ ಮಾಡೋಕೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಏನು ಮಾಡಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಹಾಗೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ, ಪ್ರತಿಯೊಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಳ್ಳೊಳ್ಳೆ ಕಮೆಂಟ್ಸ್ ಕೂಡ ಬರೀರಿ. ಹಾಗೆ ನನ್ನ ಡೈಲಿ ವ್ಲಾಗಲ್ಲಿ, ಡೈಲಿ ರುಟೀನಲ್ಲಿ ಒಂದು ಸಬ್ಜೆಕ್ಟನ್ನು ತೊಗೊಂಡು ಬಂದು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ತುಂಬ ಜನ ಆಲ್ರೆಡಿ ಫೇಸ್ಬುಕ್ಕಲ್ಲಿ ನಂಗೆ ತುಂಬ ಜನ ಸಪೋರ್ಟ್ ಮಾಡ್ತಾನೆ ಇದ್ದಾರೆ. ನೀವು ಕೂಡ ಅಷ್ಟೇ ಸಪೋರ್ಟ್ ಮಾಡ್ತೀರಿ ಅಂತ ನಂಬಿ, ಹಾಗಾದರೆ ಬನ್ನಿ ಟಿಫಿನ್ ಮಾಡ್ಕೊಂಡು ಬರೋಣ ಇವಾಗ. ನೋಡಿ ಸ್ನೇಹಿತರೆ, ಈಗ ಮೇಲೆ ಮನೆಗೆ ಬಂದೆ. ಮಮ್ಮಿನೂ ಟಿಫಿನ್ ಮಾಡೋಕೆ ರೆಡಿ ಆಗ್ಯಾರ. ಆಗ ಒಂದು ಸ್ವಲ್ಪ ಪೇಪರ್ ಓದಿ ಟಿಫಿನ್ ಮಾಡೋಣ ಅಂತ ಟಿಫಿನ್ ಮಾಡ್ತಾಯಿದ್ದೀನಿ. ಪೇಪರ್ ಓದಿಬಿಡ್ತೀನಿ ಮುಂಚೆ, ಆಮೇಲೆ ಟಿಫಿನ್ ಮಾಡಬೇಕು ಅಂತ. ಮಮ್ಮಿ ಬಾಳೆಹಣ್ಣು ತಿನ್ನು ಅಂತ ಗಂಟು ಬಿದ್ದಾರ. ನಂಗೆ ಮುಂಜಾನೆ ಮುಂಜಾನೆ ಬಾಳೆಹಣ್ಣು ಹೋಗೋದಿಲ್ಲ. ನಾವು ಅಲ್ಲಿ ಮಮ್ಮಿ ಬಾಳೆಹಣ್ಣು ಒಲ್ಲೆ ಅಂದ್ರೆ ಕೇಳೋದಿಲ್ಲ. ಒಂದು ಬಾಳೆಹಣ್ಣು ತಿನ್ನು, ಒಂದೇ ತಿನ್ನು ಅಂದು ನಿಲ್ತಾಳೆ ಮಮ್ಮಿ. ಎಷ್ಟಾದರೂ ಮಗಳು ಅಂದ್ರೆ ಒಂದು ಸ್ವಲ್ಪ ಜಾಸ್ತಿ ಅಂತ. ಅದರಲ್ಲಿ ನಮ್ಮ ಮಮ್ಮಿ ಹೆಚ್ಚಿಂದು. ಆಲ್ಮೋಸ್ಟ್ ನಾನು ಎಲ್ಲ ಫ್ರೆಂಡ್ ಸರ್ಕಲ್ಗೆ ಎಲ್ಲರಿಗೂ ಗೊತ್ತಿದೆ ನಮ್ಮ ತಂದೆ ತಾಯಿ ಯಾವ ರೀತಿ ಅದಾರ ಅಂತ. ಇನ್ನೂ ಹೆಚ್ಚಿಗೆ ಆಗ್ಬಿಟ್ಟೈತದೆ ಇವಾಗ, ಏನೂ ಮಾಡೋಕ್ಕಾಗೋದಿಲ್ಲ. ವಾವ್, ಅಲಸಂದೆ ಕಾಳು ಪಲ್ಯ, ಹಾಗೆ ಹುರುಳಿಕಾಳು ಪಲ್ಯ, ಜೊತೆಗೆ ಚೌಳಿಕಾಯಿ ಪಲ್ಯ ಮಾಡಿದ್ದಾರೆ. ಇದರಲ್ಲಿ ನಾರಿನಂಶ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಎಲ್ಲರೂ ಜಾಸ್ತಿ ಚೌಳಿಕಾಯಿ ಪಲ್ಯನ ತಿನ್ನಿರಿ. ಬೆಳಗ್ಗೆ ನಮ್ಮ ಮನೇಲಿ ಟಿಫಿನು ರೊಟ್ಟಿ ಮಾಡ್ತಾಯಿರ್ತಾರೆ. ಹಾಗೆ ಬಿಸಿ ಬಿಸಿ ರೊಟ್ಟಿ ಈ ಎಲ್ಲ ಥರದ ಪಲ್ಯ ಹಚ್ಕೊಂಡು ಇವಾಗ ಟಿಫಿನ್ ಮಾಡಬೇಕು. ನಾಳೆಗೆ ದೋಸೆ ಹಾಕಿದ್ದಾರೆ ಸಂಡೇ. ಹಾಗಾದರೆ ಬನ್ನಿ ಸ್ನೇಹಿತರೆ, ಟಿ ವಿ ನೋಡ್ತಾ ನೋಡ್ತಾ ಎಲ್ಲರೂ ಟಿಫಿನ್ ಮಾಡ್ಕೊಂಡು ಬರೋಣ. ನನ್ನ ಜೊತೆ ಮಮ್ಮಿ ಕೂಡ ಟಿಫಿನ್ ಮಾಡ್ತಾಯಿದ್ರು.
ಹಾಗೆ ನೋಡಿ ಇಲ್ಲಿ ಮಮ್ಮಿ ಏನು ಬರಿತಾ ಇದ್ದಾರೆ ಅಂತ ನಾನು ವಿಡಿಯೋನ ಸ್ಕಿಪ್ ಮಾಡಿದೆ, ನೋಡಿದರೆ ಖಂಡಿತವಾಗಿ ನಿಮ್ಗೆ ಗೊತ್ತಾಗುತ್ತೆ. ಮಮ್ಮಿಗೆ ಏನೋ ವಿಡಿಯೋ ಮಾಡೋದೇ ಗೊತ್ತಿಲ್ಲ. ಇಲ್ಲಿ ಇಷ್ಟು ಮಗ್ನವಾಗಿ ಬರಿತಾ ಇದ್ರಂದರೆ ತಮ್ಮ ಒಂದು ಹಳೆಯ ಮೆಮ್ರಿ, ತಮ್ಮ ಒಂದು ಲೈಫ್ ಬ್ಯಾಕ್ ಹೋಗಿಬಿಟ್ಟಿದ್ರು ಅವರು. ತಮ್ಮ ಒಂದು ಹಳೆಯ ಒಂದು ನೆನಪಿನೊಂದಿಗೆ ಹೋಗಿದ್ದರು. ಅದು ಏನು ಅಂತ ಲಾಸ್ಟ್ ನಿಮಗೆ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ಖಂಡಿತವಾಗಿ ಗೊತ್ತಾಗುತ್ತೆ ಸ್ನೇಹಿತರೆ. ನೋಡ್ರಿ ಇಲ್ಲಿ ನಮ್ಮ ತಾಯಿಯವರಿಗೆ ಎಷ್ಟು ಇಂಟ್ರೆಸ್ಟ್ ಆಗಿದೆ ಅಂದರೆ ದುಬ್ಬು ನುಸ್ತಾ ಇದ್ದರು, ಸ್ವಲ್ಪ ಹೊತ್ತು ಮಲ್ಕೊಂಡು ಬರೆದ್ರು, ಹಾಗೆ ಕುಂತು ಬರಿತಾ ಇದ್ದಾರೆ, ಯಾವುದೂ ಲಕ್ಷ್ಯ ಇಲ್ಲ, ಅಷ್ಟೇ ಮಗ್ನವಾಗಿ ಎರಡು ಪೇಜ್ ಬರೆದಿದ್ದಾರೆ. ಇದನ್ನು ಕೊನೆವರೆಗೆ ನೋಡಿದರೆ ನಿಮಗೆ ತೋರಿಸ್ತೀನಿ. ನಿಂಬೆ ಹಣ್ಣಿನಂಥ ಹುಡುಗಿ ಬಂದ್ಲು ನೋಡು, ಲಿಂಬೆ ಹಣ್ಣಿನಂಥ ಹುಡುಗಿ ಬಂದ್ಲು ನೋಡು. ಏನು ರಾಜೇಶ್ವರಿ ಮೇಡಮ್ ಇವತ್ತು ಲಿಂಬೆಹಣ್ಣು ಹಾಡು ಹಾಡ್ತಾ ಇದ್ದಾರೆ ಅಂದ್ಕೊಂಡಿದ್ದೀರಾ? ಈ ಲಿಂಬೆಹಣ್ಣು ಏನಿದೆಯಲ್ಲ ಸ್ನೇಹಿತರೆ, ನಿಜವಾಗ್ಲೂ ಇದು ಮನೆಯಲ್ಲಿದ್ದರೆ ಆರೋಗ್ಯ ಇದ್ದಾಗೆ. ನಾ ಇವಾಗ ಹೇಳ್ತಾ ಇದ್ದೀನಿ, ಸೀರಿಯಸ್ ಆಗಿ ಮಾಡ್ತಾ ಇದ್ದೀನಿ. ಮನೆಯಲ್ಲಿರ್ತಕ್ಕಂಥ, ನಮ್ಮ ಅಡುಗೆ ಮನೆಯಲ್ಲಿರ್ತಕ್ಕಂಥ ಎಲ್ಲ ಪದಾರ್ಥಗಳು ಆರೋಗ್ಯ ದೃಷ್ಟಿಯಿಂದಲೇ ಇದ್ದಾವೆ. ಹಾಗಾಗಿ ಅವನ್ನ ಎಷ್ಟು ಬಳಸಬೇಕು, ಹೇಗೆ ಬಳಸಬೇಕು ಅನ್ನೋದು ಗೊತ್ತಿದ್ದರೂ ಕೂಡ ನಾವು ಅದನ್ನು ಅಲಕ್ಷ್ಯ ಮಾಡಿಬಿಡ್ತೀವಿ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಅಡುಗೆ ಮಾಡ್ತಕ್ಕಂಥ ಪ್ರತಿಯೊಂದು ನಮ್ಮ ಉತ್ತರ ಕರ್ನಾಟಕದ ಮಹಿಳೆಯರಾಗಿರ್ಬೋದು, ಎಲ್ಲ ಆಗಿರ್ಬೋದು, ಪ್ರತಿಯೊಬ್ಬರಿಗೆ ಗೊತ್ತಿರುತ್ತೆ. ಕೆಲವೊಂದಿಷ್ಟು ಅಂಶ ಗೊತ್ತಿರುತ್ತೆ, ಲಿಂಬೆಹಣ್ಣಿಗೆ ಆರೋಗ್ಯಕ್ಕೆ ಬೆಸ್ಟು ಅಂತ ಗೊತ್ತಿರುತ್ತೆ, ಹೀಗೆ ಕೆಲವೊಂದಿಷ್ಟು ಗೊತ್ತಿರುತ್ತೆ ಅಲ್ವಾ. ದೀರ್ಘವಾಗಿ ಗೊತ್ತಿರೋದಿಲ್ಲ, ಅದನ್ನು ನಾವು ದೀರ್ಘವಾಗಿ ಬಳಸೋದಿಲ್ಲ. ಕೇವಲ ಲಿಂಬೆಹಣ್ಣನ್ನು ಏನೋ ಉಪ್ಪಿಟ್ಟು ಅವಲಕ್ಕಿ ಮಾಡಿದರೆ ಹಾಕ್ತೀವಿ. ಹಾಗೆ ಬಿಸಿಲಲ್ಲಿ ಯಾರಾದರೂ ಬಂದರೆ ಸ್ವಲ್ಪ ಪಾನಕ ಮಾಡಿಕೊಡ್ತೀವಿ. ಅಕಸ್ಮಾತ್ ಇದು ಬಿಸಿಲಲ್ಲಿ ಸ್ವಲ್ಪ ಲಿಂಬೆಹಣ್ಣು ರೇಟ್ ಜಾಸ್ತಿ ಇರುತ್ತಾ ಅಂದ್ಕೊಂಡ್ಬಿಟ್ವಿ ಅಂದ್ರೆ ನಾವೇನು ಮಾಡ್ತೀವಿ ಹೇಳಿ ಸ್ನೇಹಿತರೆ, ಲಿಂಬೆಹಣ್ಣು ತೊಗೊಳ್ಳೋದೇ ಇಲ್ಲ, ಸ್ಕಿಪ್ ಮಾಡಿಬಿಡ್ತೀವಿ. ಅದ್ರ ಬದಲು ಟೊಮಾಟೆ ಹಣ್ಣು ಏನಾದರೂ ಒಂದು ತೊಗೊಂಡು ಬಂದು ಹುಳಿ ಹಾಕಿ ಮಾಡ್ತೀವಿ. ಅದೇ ಇಷ್ಟು ತುಟ್ಟಿ ಇರೋ ಲಿಂಬೆಹಣ್ಣು ಯಾಕೆ ತೊಗೋಬೇಕು ಅಂತ ಬಿಟ್ಟು ಬರ್ತೀವಿ. ಬಟ್ ಅದೇ ಪಾನಿಪುರಿನೋ ಗೋಬಿ ಮಂಚೂರಿನೋ ಅದು ಒಂದು ಸಿಕ್ಸ್ಟಿ ರುಪೀಸ್ ಒನ್ ಹಂಡ್ರೆಡ್ ಇರಲಿ, ಎಷ್ಟೇ ಇರಲಿ, ಅದನ್ನು ತೊಗೊಂಡು ತಿಂತೀವಿ. ಬಟ್ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ನಾವು ಶಾಣೆತನ ಮಾಡ್ತೀವಿ ಅಲ್ವಾ. ಹಾಗಾಗಿ ಅದನ್ನು ಬಿಡ್ರಿ. ಲಿಂಬೆಹಣ್ಣಲ್ಲಿ ಏನೋ ಒಂದು ವಿಶೇಷತೆ ಗುಣ ಇದೆ ಅನ್ನೋದನ್ನು ಇವತ್ತು ತಿಳ್ಸೋಕೆ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮಗೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ಇದರದ್ದು ಒಂದು ಮಹತ್ವ ಗೊತ್ತಾಗುತ್ತೆ. ಅಕಸ್ಮಾತ್ ನಿಮಗೂ ಹೆಚ್ಚಿನ ಮಹತ್ವ ನಿಮ್ಮ ಕಡೆ ಇನ್ನೂ ಇದ್ದರೆ ನನಗೂ ಕೂಡ ಅದ್ರ ಬಗ್ಗೆ ತಿಳಿಸ್ಬೋದು. ಯಾಕಂದರೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ಮಾತ್ರ ನಾನು ಹೇಳೋಕ್ಕೆ ಸಾಧ್ಯ. ಯಾಕಂದರೆ ನಾನು ನಿಮ್ಮ ಥರನೇ ಒಬ್ಬ ಸಾಮಾನ್ಯ ಮನೆ ಮಗಳು ಅಲ್ವಾ? ಹಾಗಾದರೆ ಬನ್ನಿ, ಇವತ್ತು ಲಿಂಬೆಹಣ್ಣಿನ ವಿಷಯನ ಹೇಗೆ ಏನು ಅಂತ ಹೇಳ್ಕೊಡ್ತೇನೆ. ಮೊದಲನೇದಾಗಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಗೊತ್ತು, ಇದರಲ್ಲಿ ಲಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಹೇರಳವಾಗಿ ಇದೆ ಅಂತ. ತುಂಬ ಜನರನ್ನು ನೋಡಿರಿ, ಎಷ್ಟೋ ಮಂದಿ ಗೆಳತಿಯರನ್ನ ನೋಡಿರಿ, ಫ್ರೆಂಡ್ಸನ್ನ ನೋಡಿರಿ, ನಿಮ್ಮ ರಿಲೇಟಿವ್ಸ್ ನೋಡಿರಿ, ಕೈ ಚರ್ಮ ಎಲ್ಲ ಏನಿರುತ್ತಲ್ಲ ಸುಲಿತಾ ಇರುತ್ತೆ, ಚರ್ಮನೇ ಸುಲಿದು ಕಿತ್ತು ಬರ್ತಾ ಇರುತ್ತೆ. ತಂಪು ಸೀಸನ್ನಲ್ಲಿ ಆದರೆ ಸ್ವಲ್ಪ ಹಿಂಗೇನಾದರೂ ಮಾಡ್ತಾಯಿದ್ರೆ ಚರ್ಮ ಸುಲಿತಾ ಇರುತ್ತೆ. ಪಾಪ ಅವ್ರಿಗೆ ಹಿಟ್ಟು ನಾದೋದಕ್ಕಾಗಲಿ, ಅಡುಗೆ ಮಾಡೋದಕ್ಕಾಗಲಿ, ಕೆಲವೊಂದು ಕಡೆ ಹೋದಲ್ಲೆಲ್ಲ ಮುಜುಗರ ಹಾಕಿರ್ತಾರೆ. ಅಂಥವ್ರು ಇದನ್ನು ಯಥೇಚ್ಛವಾಗಿ ಬಳಸಬೇಕು ಲಿಂಬೆಹಣ್ಣನ್ನು. ಲಿಂಬೆಹಣ್ಣನ್ನು ಎಷ್ಟು ಸಾಧ್ಯನೋ ಅಷ್ಟು ಅಡುಗೆಗೆ ನೀವು ಹುಣಸೆಹಣ್ಣಿನ ಬದಲಾಗಿ ಈ ಲಿಂಬೆಹಣ್ಣನ್ನು ಬಳಸಿದರೆ ಖಂಡಿತವಾಗಿ ನಿಮ್ಗೆ ಅದು ಏನು ಸಿಪ್ಪೆ ಸುಲುತ್ತಾ ಇರುತ್ತಲ್ವ, ಯಾಕಂದರೆ ವಿಟಮಿನ್ ಸಿ ಇದರಲ್ಲಿ ಜಾಸ್ತಿ ಇದೆ, ಹುಳಿ ಅಂಶ ಜಾಸ್ತಿ. ವಿಟಮಿನ್ ಸಿ ನೆಲ್ಲಿಕಾಯಲ್ಲಿದೆ, ಸಂತ್ರ ಹಣ್ಣಲ್ಲಿದೆ. ಹಾಗಾಗಿ ಜಾಸ್ತಿನ ಡಾಕ್ಟ್ರ್ ಇದನ್ನು ತಿನ್ನು ಅಂತ ಹೇಳ್ತಾರೆ. ವಿಟಮಿನ್ ಸಿ ಗುಳಿಗೆ ನುಂಗೋ ಬದಲಿ ವಿಟಮಿನ್ ಸಿ ಮನೆಯಲ್ಲೇ ಇರ್ತಕ್ಕಂಥ ಒಂದು ಲಿಂಬೆಹಣ್ಣನ್ನು ನೀವು ಜಾಸ್ತಿ ಬಳಸೋದ್ರಿಂದ ಈ ಒಂದು ಕಾಯಿಲೆನ ದೂರ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆ ವಿಟಮಿನ್ ಬಿ ಇದೆ, ಬಿ ಸಿಕ್ಸ್ ಇದೆ ಸ್ನೇಹಿತರೆ. ಇದರಲ್ಲಿ ತಾಮ್ರ, ಪೊಟ್ಯಾಷಿಯಮ್ಮು, ಸತು, ರಂಜಕ, ಕ್ಯಾಲ್ಸಿಯಮ್ಮು, ಕೊಬ್ಬಿನ ಅಂಶ, ಇನ್ನೂ ಸಾಕಷ್ಟು ಗುಣಗಳು ಹೊಂದಂಥ ಒಂದು ಲಿಂಬೆಹಣ್ಣು. ಒಂದು ಸಣ್ಣವಾದ ಲಿಂಬೆಹಣ್ಣಲ್ಲಿ ಇಷ್ಟೊಂದು ವಿಶೇಷವಾದ ಗುಣಗಳಿವೆ. ಹಾಗೆ ಲಿಂಬೆಹಣ್ಣನ್ನು ನಾವು ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ಸ್ವಲ್ಪ ಲಿಂಬೆಹಣ್ಣನ್ನು ರಸ ಹಾಕ್ಕೊಂಡು ನಾವು ಒಂದು ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿಕೊಂಡು ಕುಡಿತಾ ಬಂದಲ್ಲಿ ನಮ್ಮ ಇರ್ತಕ್ಕಂಥ ದೇಹದಲ್ಲಿರ್ತಕ್ಕಂಥ ಕೆಟ್ಟ ಒಂದು ಕೊಬ್ಬಿನಂಶ, ಅಂದರೆ ಒಂದು ಕೊಲೆಸ್ಟ್ರಾಲ್ ಅಂತ ಏನು ಹೇಳ್ತೀವಿ, ಅದನ್ನು ನಾವು ಕಡಿಮೆ ಮಾಡ್ಕೋಬೋದು. ನೀವು ಅಂತಿರ್ಬೋದು, ಯಾಕೆ ರಾಜೇಶ್ವರಿ ಮೇಡಮ್ ನೀವು ಯಾಕೆ ಕುಡಿತಾ ಇಲ್ಲ ಅಂತ. ಹೌದು, ನಾನು ಕೂಡ ಕುಡಿತಾ ಇದ್ದೀನಿ. ಬಟ್ ನನ್ನ ಏನಿದೆ ಅನ್ನೋದು ಚಿನ್ನದು ಸ್ವಲ್ಪ ಜಾಸ್ತಿ ಇರ್ಬೋದು, ಹಾಗಾಗಿ ಏನೋ ಗೊತ್ತಿಲ್ಲ, ಗುಳಿಗೆ ತೊಗೊಳ್ತಾ ಇರ್ಬೋದು, ಹಾಗಾಗಿ ನನ್ನ ಫ್ಯಾಟ್ನೆಸ್ ಕಡಿಮೆ ಆಗ್ತಾ ಇಲ್ಲ. ಒಬ್ಬರನ್ನೊಬ್ಬರನ್ನ ಕಂಪೇರ್ ಮಾಡ್ಕೊಳ್ಳೋದು ಬಿಟ್ಟು ಲಿಂಬೆಹಣ್ಣಿನ ಬಗ್ಗೆ ಮಾತ್ರ ಮಾತಾಡೋಣ, ಓಕೆನಾ? ಅದನ್ನು ಹೇಳಿದ್ದು ನಾನೇ, ಯಾಕಂದರೆ ಎಕ್ಸಾಂಪಲ್ ನಾನು ಇವಾಗ ಕುಡಿತಾ ಇದ್ದೀನಿ ಲಿಂಬೆಹಣ್ಣನ್ನ. ಸಬ್ಜಾ ಸೀಡ್ ಜೊತೆಗೆ ತೊಗೋತಾ ಇದ್ದೀನಿ ಲಿಂಬೆಹಣ್ಣು ಮತ್ತು ಜೇನುತುಪ್ಪ, ಹಾಗೆ ಲಿಂಬೆಹಣ್ಣಿಂದ ರಸ. ಈ ಮೂರನ್ನ ಬಿಸಿ ಬಿಸಿ ನೀರಲ್ಲಿ ಆಲ್ಮೋಸ್ಟ್ ಲಿಂಬೆಹಣ್ಣು ಹಾಕ್ಕೊಂಡು ಕುಡಿಬೋದು. ಅದೇ ಜೇನುತುಪ್ಪ ಮಿಕ್ಸ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಇರಬೇಕು. ಬಿಸಿ ನೀರಲ್ಲಿ ಜೇನುತುಪ್ಪನ ಮಿಕ್ಸ್ ಮಾಡಬಾರ್ದು ಸ್ನೇಹಿತರೆ. ನಾನು ಸಬ್ಜಾ ಸೀಡ್ ಜೊತೆಗೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಒಂದು ಫಿಫ್ಟೀನ್ ಡೇಸ್, ಹಾಂ ಫಿಫ್ಟೀನ್ ಡೇಸ್ ಆಗಿರ್ಬೋದು ಆಲ್ಮೋಸ್ಟ್. ನೋಡೋಣ ವೇಟ್ ಲಾಸ್ ಆತೋ ಇಲ್ಲೋ ಅಂತ ಗೊತ್ತಿಲ್ಲ. ಇವಾಗ ಹೋಗಲಿ, ಲಿಂಬೆಹಣ್ಣು ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಈ ಲಿಂಬೆಹಣ್ಣನ್ನು ನಾವು ಯೂಸ್ ಮಾಡೋದರಿಂದ ಈ ಲಕ್ವ ಅಂತ ಏನು ಹೇಳ್ತೀವಿ, ಮಕ್ ಕಾಲಿಗೆ ಹೊಡಿತು, ಬಾಯಿಗೆ ಪಾರ್ಶ್ವ ಹೊಡಿತು ಅಂತ ಹೇಳ್ತಿರ್ತೀವಲ್ವ, ಈ ಲಕ್ವವನ್ನು ಹೊಡೆಯೋದನ್ನು ಕೂಡ ಈ ಲಿಂಬೆಹಣ್ಣನ್ನು ಇಂದ ನಾವು ದೂರ ಮಾಡ್ಬೋದು ಸ್ನೇಹಿತರೆ. ಅದಕ್ಕೆ ನಾವು ಅಡುಗೆ ಮನೆಯಲ್ಲಿ ಉಪ್ಪಿಟ್ಟು ತಿನ್ನಬೇಕಾದ್ರೆ ಮಕ್ಕಳಿಗೆ ಈ ಲಿಂಬೆಹಣ್ಣನ್ನು ಜಾಸ್ತಿ ಕೊಡಿ. ಊಟ ಮಾಡ್ತಿರ್ಬೇಕಾದ್ರೆ ಪ್ರತಿಯೊಂದು ಊಟದಲ್ಲಿ ಲಿಂಬೆಹಣ್ಣನ್ನು ಒಂದು ಸೈಡಿಗೆ ನೀವು ಕಟ್ ಮಾಡಿ ಕೊಟ್ಟರೆ, ನೀವು ಹ್ಯಾಬಿಟ್ ಹಾಕಿ ಕೊಟ್ಬಿಟ್ರೆ ಅವ್ರು ಲಿಂಬೆಹಣ್ಣು ತಿನ್ನೋದನ್ನು ನಾವು ಈಗಿಂದ ಮಕ್ಕಳಿಗೆ ರೂಢ ಮಾಡೋಣ ಅಂತ. ಹಾಗೆ ಲಿಂಬೆಹಣ್ಣು ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಬ್ಯೂಟಿಷನ್ಗೆ ಗೊತ್ತಿರುತ್ತೆ, ಇದು ಸೌಂದರ್ಯವರ್ಧಕವಾದ ಒಂದು ಹಣ್ಣು ಅಂತ ಎಲ್ಲ ಸೀಸನ್ನಲ್ಲಿ ಸಿಗ್ತಕ್ಕಂಥ ಒಂದು ಲಿಂಬೆ ಹಣ್ಣು. ಇದನ್ನು ಮುಖದಲ್ಲಿ ಪಿಂಪಲ್ ಜಾಸ್ತಿ ಬರ್ತಾ ಇದ್ದರೆ ಲಿಂಬೆ ಹಣ್ಣಿನ ಎರಡು ರಸ ಹಾಕ್ಕೊಂಡು ಅರಿಶಿನ ಜೊತೆಗೆ ಅಥವಾ ಹಾಲಿನ ಜೊತೆಗೆ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚೋದ್ರಿಂದ ಗುಳ್ಳೆಗಳ ಜೊತೆಗೆ ಕಪ್ಪು ಕಲೆ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಲಿಂಬೆ ಹಣ್ಣು ತಲೆ ಕೂದಲಿಗೆ, ತಲೆ ಕೂದಲಲ್ಲಿ ತಲೆಯಲ್ಲಿ ಹೊಟ್ಟಾಗ್ತಾ ಇದ್ದರೆ ಹೊಟ್ಟನ್ನು ಕೂಡ ಲಿಂಬೆ ಹಣ್ಣಿನ ರಸದಿಂದ ಕಂಟ್ರೋಲ್ ಮಾಡ್ಬೋದು ಸ್ನೇಹಿತರೆ. ಲಿಂಬೆ ಹಣ್ಣಿನ ರಸನ ನಾವು ತಲೆಗೆ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ನಾವು ಹೆಡ್ ಬಾತ್ ಮಾಡೋದರಿಂದ ತಲೆಯಲ್ಲಿರ್ತಕ್ಕಂಥ ಹೊಟ್ಟು ಏನಿರುತ್ತಲ್ಲ ಬರ್ತಾ ಬರ್ತಾ ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗೆ ಲಿಂಬೆಹಣ್ಣು ನಾವು ಜಾಸ್ತಿ ಲಿಂಬೆಹಣ್ಣನ್ನು ಬಿಸಿನೀರಲ್ಲಿ ಹಾಕಿ ಕುಡಿಯೋದ್ರಿಂದ ರಕ್ತ ಶುದ್ಧಿ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಕೂಡ ಇದು ಹೆಚ್ಚು ಮಾಡುತ್ತೆ. ನಮ್ಮಲ್ಲಿ ಹೊಸ ಒಂದು ಎನರ್ಜಿ ಬೂಸ್ಟ್, ನಾವೀಗ ಎನರ್ಜಿ ಬೂಸ್ಟ್ ಅಂತ ಏನು ಕುಡಿತೀವಿ ಹೇಳಿ? ಚಹಾ ಕುಡಿತೀವಲ್ವ, ಅದರಲ್ಲಿ ನಾನು ಒಂದು ಫಸ್ಟ್ ನಂಬರ್ ಇರ್ಬೋದು. ಚಹಾ ಕುಡಿಯೋದು ಅಂದರೆ ಎನರ್ಜಿ ಬೂಸ್ಟ್, ಏನೋ ರೀಫ್ರೆಶ್ ಆಗುತ್ತಪ್ಪ ಮೈಂಡ್, ಸಾಯಂಕಾಲ ಆದರೆ ಸಾಕು ಅಂತ. ಅದರ ಬದಲಿಗೆ ಚಹಾನು ಕುಡೀರಿ, ಅದನ್ನು ಸ್ಕಿಪ್ ಮಾಡಬೇಡಿ. ಅದರ ಬದಲಿಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಬಿಸಿ ಗ್ಲಾಸಿಗೆ ಒಂದು ಅರ್ಧ ಲಿಂಬೆಹಣ್ಣನ್ನು ಹಾಕ್ಕೊಂಡು ಬಿಸಿ ನೀರಿಗೆ ಕುಡಿಯೋದ್ರಿಂದ ರಕ್ತ ಒತ್ತಡ ಅಂತ ಏನು ಹೇಳ್ತೀವಿ, ನಮ್ಮ ಪ್ರೆಷರ್ ಬಿ ಪಿ ಯಾವುದಾದಕ್ಕೂ ಟೆನ್ಷನ್ ಮಾಡಿಕೊಂಡು ನಮ್ಮಲ್ಲಿ ಪ್ರೆಷರ್ ಜಾಸ್ತಿ ಆಗ್ತಾ ಇರುತ್ತೆ, ಅದು ಕಡಿಮೆ ಆಗಬೇಕು ಅಂದರೆ ಲಿಂಬೆಹಣ್ಣಿನ ಬಳಕೆ ಯಾರ ಮನೆಯಲ್ಲಿ ಜಾಸ್ತಿ ಮಾಡ್ತಾ ಇರ್ತೀರಿ ಆ ಮನೆಯಲ್ಲಿ ಆರೋಗ್ಯವಾಗಿ ಇರ್ತೀರಿ ಸ್ನೇಹಿತರೆ. ಆಲ್ಮೋಸ್ಟ್ ನಾವು ಲಿಂಬೆಹಣ್ಣು ಕುಡಿಯೋಕೆ ಆಗಂಗಿಲ್ಲಪ್ಪ ನಮಗೆ, ಬೆಳಗ್ಗೆ ಬೆಳಗ್ಗೆ ಹಲ್ಲು ಚುಟು ಚುಳು ಅಂತ ಒಬ್ರಿಗೂ ಚುಟು ಚುಟು ಅಂತಿರ್ತಾವೆ, ಜುಮ್ ಅಂತಾವು ಅಂತಿರ್ತೀವಲ್ವ, ಅವರು ಕೂಡ ಅದನ್ನು ಅವಾಯ್ಡ್ ಮಾಡಿಕೊಂಡು ನೀವು ಊಟದ ಜೊತೆಗೆ ನೀವು ಉಪ್ಪಿಟ್ಟು ಮಾಡ್ತೀರವಾ, ಅವಲಕ್ಕಿ ಮಾಡ್ತೀರಾ, ಅಥವಾ ಯಾವುದೋ ಒಂದು ಪಲ್ಯ ಮಾಡ್ತೀರಾ, ಅಲ್ಲಿ ಲಿಂಬೆಹಣ್ಣನ್ನು ಚೆನ್ನಾಗಿ ಹಾಕ್ಕೊಂಡು ಊಟ ಮಾಡಿ. ನಾವು ಹೋಟ್ಲಿಗೆ ಹೋದ್ರೆ ಮಾತ್ರ ಅವ್ರು ಲಿಂಬೆಹಣ್ಣು ಕೊಡ್ತಾರೆ, ಇದು ದುಡ್ಡು ಕೊಟ್ಟಿವಿ ಅಂತ ತಿಳ್ಕೊಂಡು ಆ ಲಿಂಬೆಹಣ್ಣು ತಿನ್ ತಿಂತೀರಲ್ವ, ಅದೇ ರೀತಿ ಮನೆಯಲ್ಲಿ ಲಿಂಬೆಹಣ್ಣಿನ ಮುದ್ದಮ್ ತಂದು ಜಾಸ್ತಿ ತಂದು ಲಿಂಬೆಹಣ್ಣನ್ನು ಬಳಕೆ ಮಾಡಿ ಸ್ನೇಹಿತರೆ. ಯಾಕಂದರೆ ಲಿಂಬೆಹಣ್ಣಲ್ಲಿ ಹೇರಳವಾಗಿ ಹೇಳ್ತಾ ಹೋದರೆ ನಿಮಗೆ ಸಾಕಷ್ಟು ವಿಧ ವಿಧವಾದ ಒಮ್ಮೆ ಹತ್ತು ಅಂಶಗಳನ್ನು ಹೇಳ್ಬೋದು ನಾನಿಲ್ಲಿ. ಇವಾಗ ಅದನ್ನೇ ಹೇಳ್ತಾ ಇದ್ದೀನಿ, ಆಲ್ರೆಡಿ ಸಾಕಷ್ಟು ಹೇಳಿದೆ ನಾನು ನಿಮಗೆ. ಹಾಗೆ ಹಲ್ಲು ಕಲಿ ಕಲಿ ಆಗಿತ್ತಪ್ಪ ಅಂದ್ರೆ ಒಸಡೇನು ಒಸಡೆಯಲ್ಲಿ ರಕ್ತ ಬರ್ತಿತ್ತು. ಭಾಳ ಜನಕ್ಕೆ ಹಲ್ಲು ತಿಕ್ಕೊಂಡ್ರೆ ಭಾಳ ಜನಕ್ಕೆ ಏನಾಗ್ಬಿಡುತ್ತಂದ್ರೆ ಬ್ಲಡ್ ಬರ್ತಾ ಇರುತ್ತೆ, ರಕ್ತ ಬರ್ತಾ ಇರುತ್ತಲ್ವ ಬ್ರಷ್ ಮಾಡಿದಾಗ. ಆವಾಗ ನೀವು ಲಿಂಬೆಹಣ್ಣು ಹಾಕ್ಕೊಂಡು ಒಂದು ಸ್ವಲ್ಪ ಈ ರೀತಿ ಮಾಡಿ ಉಗಿಯೋದ್ರಿಂದ ನಿಮ್ಮದು ರಕ್ತ ಏನು ಬರ್ತಾ ಇರುತ್ತಲ್ವ ಹಲ್ಲಲ್ಲಿ, ಅದು ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗೆ ಸ್ವಲ್ಪ ಲೇಡೀಸಿಗೆ ಅಥವಾ ಜೆಂಟ್ಸಿಗೆ ನಾವು ಮೂತ್ರ ವಿಸರ್ಜನೆ ಮಾಡಬೇಕಾದ್ರೂ ಕೂಡ ಸ್ವಲ್ಪ ತ್ರಾಸಾಗ್ತಾ ಇರುತ್ತೆ. ಆವಾಗೂ ಕೂಡ ಈ ಲಿಂಬೆಹಣ್ಣನ್ನು ಜಾಸ್ತಿ ಬಳಸೋದ್ರಿಂದ ಕೂಡ ಅದು ಕಡಿಮೆ ಆಗುತ್ತೆ. ಹಾಗೆ ಇವಾಗ ಹೊಟ್ಟೆ ಉಬಾರಾಗಿ ಏನೇನೋ ತಿಂದು ಗ್ಯಾಸ್ ಆಗಿತ್ತಪ್ಪ ಅಂದರೆ ಒಂದು ಲಿಂಬೆಹಣ್ಣಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಚಿಟಿಕೆ ಸೋಡಾನ ಹಾಕಿ ನಾವೊಂದು ಬಿಸಿನೀರಲ್ಲಿ ಇದನ್ನು ಲಿಂಬೆಹಣ್ಣು ಹಿಂಡ್ಕೊಂಡು ಕುಡಿದ್ರೆ, ಬಿಸಿ ಬಿಸಿ ಲಿಂಬ್ ಹಿಂಡ್ಕೊಂಡು ಕುಡಿಯೋದ್ರಿಂದ ಗ್ಯಾಸ್ ಇಮಿಡಿಯೇಟಾಗಿ ನಿಮ್ಗೆ ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗೆ ನೋಡಿ, ಇದರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಇದೆ ಸ್ನೇಹಿತರೆ. ಲಿಂಬೆಹಣ್ಣಲ್ಲಿ ನಮ್ಮ ಇಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನೋದು ಹೆಚ್ಚು ಮಾಡುತ್ತೆ. ಹಾಗಾಗಿ ನೀವು ಲಿಂಬೆಹಣ್ಣು ಅಂಶನ ಜಾಸ್ತಿ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ.
ಸಾರಿ, ಯಾರೋ ಬಂದರು. ಹಾಗೆ ಇದು ಲಿಂಬೆಹಣ್ಣೇನಿದೆ ಅಲ್ವಾ ಸ್ನೇಹಿತರೆ, ಜೀರ್ಣಕ್ರಿಯೆಯನ್ನು ಜಾಸ್ತಿ ಮಾಡುತ್ತೆ. ನಮ್ಮದು ಮಲಬದ್ಧತೆ ಇದೆ, ಹಾಗೆ ನಮ್ಗೆ ಮಾಡೋಕ್ಕಾಗಲ್ಲಪ್ಪ ಅನ್ನೋರಿದ್ದರೆ ಕೂಡ ಜೀರ್ಣಕ್ರಿಯೆನ ಇದು ನೀವು ಊಟದ ಜೊತೆಗೆ ನೀವು ಮೂಲೆ ಏನಾದರೂ ತಿಂತಾ ಇದ್ದರೆ ಅದ್ರ ಜೊತೆ ಲಿಂಬೆಹಣ್ಣನ್ನು ಪ್ರತಿನಿತ್ಯ ಸೇವಿಸೋದ್ರಿಂದ ಜೀರ್ಣಕ್ರಿಯೆನ ಇದು ಜಾಸ್ತಿ ಮಾಡುತ್ತೆ. ಹಾಗೆ ಚರ್ಮದ ಸಮಸ್ಯೆ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಈ ಲಿಂಬೆಹಣ್ಣನ್ನು ನಾವು ಹೊಟ್ಟೆ ಒಳಗೆ ತೊಗೊತ ಅಥವಾ ಮುಖದಲ್ಲಿ ಏನಾದರೂ ಮೊಡವೆ ಕಲೆಗಳಂತ ಇದ್ದರೆ ಅದನ್ನು ಕೂಡ ಅಲ್ಲಿ ಯೂಸ್ ಮಾಡಿದಲ್ಲಿ ಕೂಡ ರಫ್ ಆಗಿ ಯೂಸ್ ಸ್ಕ್ರಬ್ ಅಂತ ನೀವು ಯೂಸ್ ಮಾಡಿದರೆ ಅಲ್ಲಿ ಕೂಡ ನಿಮ್ಮ ಚರ್ಮ ನಿವಾರಣೆ ಕೂಡ ಆಗುತ್ತೆ. ಹಾಗೆ ಮೇನಾಗಿ ಎಷ್ಟೋ ಕ್ಯಾನ್ಸರ್ ಪೇಷಂಟ್ಗಳಿರ್ತಾವಲ್ವ ಸ್ನೇಹಿತರೆ, ಕ್ಯಾನ್ಸರ್ ಇರೋರಿಗೆ ಹಾಸ್ಪಿಟ್ಲಿಗೆ ಹೋಗಿ ಕೀಮೋಥೆರಪಿ ಮಾಡ್ಕೊಳ್ಳೋ ಬದಲು ನೀವು ಮನೆಯಲ್ಲೇ ಪ್ರತಿನಿತ್ಯ ಲಿಂಬೆಹಣ್ಣು ಸೇವನೆ ಮಾಡೋದ್ರಿಂದ ಬರೇ ಒಂದು ಗ್ಲಾಸ್ ಬಿಸಿನೀರಿಗೆ ಅರ್ಧ ಲಿಂಬೆಹಣ್ಣನ್ನು ಹಾಕ್ಕೊಂಡು ಪ್ರತಿದಿನ ಒಂದು ಹದಿನೈದು ದಿನ ಕುಡೀರಿ. ನಿಮ್ಮ ರೋಗ ನಿರೋಧಕ ಶಕ್ತಿ ಇಷ್ಟು ಹೆಚ್ಚಾಗುತ್ತಲ್ಲ, ನಿಮಗೆ ಯಾವ ಕಾಯಿಲೆನೂ ಬರೋದಿಲ್ಲ. ಅಷ್ಟೊಂದು ಹೇರಳವಾಗಿ ಈ ಲಿಂಬೆಹಣ್ಣು ಅಂಶದಲ್ಲಿ ಇದೆ ಸ್ನೇಹಿತರೆ. ಈ ಲಿಂಬೆಹಣ್ಣಲ್ಲಿ ಕಡಿಮೆ ಒಂದು ಕ್ಯಾಲೋರಿ ಇದೆ. ಹಾಗೆ ನಮಗೆ ಯಾವುದು ಭಯ ಬೇಡ, ಇದರಲ್ಲಿ ಕ್ಯಾಲೋರಿ ಜಾಸ್ತಿ ಇದೆ ಏನು ಅಂತ ಇಲ್ಲ. ಹಾಗೆ ಜಾಸ್ತಿ ಇದರಲ್ಲಿ ಕೊಬ್ಬಿನಂಶ ಜಾಸ್ತಿ ಇದೆ. ನಮ್ಮ ಮೈಲಿರ್ತಕ್ಕಂಥ ಒಂದು ಕೆಟ್ಟ ಕೊಬ್ಬನ್ನು, ಕೆಟ್ಟ ಕೊಲೆಸ್ಟ್ರಾಲನ್ನು ಅದು ಕಡಿಮೆ ಮಾಡುತ್ತೆ. ನಾವು ಅಕಸ್ಮಾತ್ ಆದರೂ ನಾವು ತೆಳ್ಳಗಾಗಬೇಕು, ಸ್ಮಾರ್ಟಾಗಿ ಕಾಣಬೇಕು, ಮುಖ ಇನ್ನೂ ಗ್ಲೋ ಆಗಿ ಕಾಣಬೇಕು ಅಂದರೆ ಈ ಒಂದು ಲಿಂಬೆಹಣ್ಣನ್ನು ನಿಮ್ಮ ಮನೇಲಿ ಪ್ರತಿಯೊಬ್ಬರ ಮನೇಲಿ ನಾವು ಲಿಂಬೆಹಣ್ಣು ಇರುತ್ತೆ. ಬಟ್ ಅದನ್ನು ಯಾರೋ ಬಂದಾಗ ಪಾನಕ ಮಾಡ್ತೀವಿ ಅಥವಾ ಏನಾದರೂ ಉಪ್ಪಿಟ್ಟು ಅವಲಕ್ಕಿಗೆ ಮಾಡ್ತೀವಿ, ಅದೇ ಫ್ರಿಜ್ಜಲ್ಲಿ ಇಟ್ಟು ಲಿಂಬೆಹಣ್ಣು ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ನೀವು ಮನೇಲಿರ್ತಕ್ಕಂಥ ಮಹಿಳೆಯರು ಯಾರೇ ಇರಲಿ, ಮನೆಯಲ್ಲಿರ್ತಕ್ಕಂಥ ಮಹಿಳೆಯರು ನಿಮ್ಮ ಮನೆಯ ಒಂದು ಮನೆಯನ್ನು ಕುಟುಂಬವನ್ನು ಚೆನ್ನಾಗಿ ಆರೋಗ್ಯದಿಂದ ಇರಬೇಕು ಅಂದರೆ ಈ ಥರವಾಗಿ ಲಿಂಬೆಹಣ್ಣನ್ನು ಪ್ರತಿ ಊಟದಲ್ಲಿ ಮಕ್ಕಳಿಗೆ ಇದು ಕಂಪಲ್ಸರಿ ತಿನ್ನಬೇಕು ಅಂತ ಒಂದು ನೀವು ರೂಲ್ಸ್ ಹಾಕಿದ್ರೆ ಇದು ಅಲ್ಲಿಂದ ಒಂದು ಬ ಸಣ್ಣ ಒಂದು ಬದಲಾವಣೆ, ನಮ್ಮ ನಿಮ್ಮಿಂದ ಒಂದು ಸಣ್ಣ ಒಂದು ಬದಲಾವಣೆ ಮಾಡೋಣ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆ ನನ್ನ ಡೈಲಿ ರುಟೀನಲ್ಲಿ ಇವಾಗ ಲಿಂಬೆಹಣ್ಣು ಹೇಳಿದ ಮುಗಿಸಿದೆ. ಈಗ ನಂದು ಡೈಲಿ ರುಟೀನ್ ನೀವು ನೋಡ್ತಾ ಇದ್ದೀರಿ, ಡೈಲಿ ಬಿಡ್ತಾ ಇದ್ದೀನಿ. ಇವತ್ತು ಪರವಾಗಿಲ್ಲ, ಕಾಲು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ತರ್ಟಿ ಪರ್ಸೆಂಟ್ ಕ್ಯೂರ್ ಆಗಿದೆ, ಒಂದು ಸ್ವಲ್ಪ ವಾಕ್ ಮಾಡುವಷ್ಟಾಗಿದೆ. ಇವತ್ತೊಬ್ಬಳೇ ನಾನೇ ಮೇಲೆ ಹೋಗಿ ಬಂದೆ. ಬಂದ ಮೇಲೆ ಮಮ್ಮಿ ನನ್ನ ಜೊತೆ ಯಾವಾಗಲೂ ಬರ್ತಾರೆ. ಇವತ್ತು ಮಮ್ಮಿ ಬಂದಮೇಲೆ ವಯಸ್ಸಾತು, ಇನ್ನೇನು ಮಾಡೋಕ್ಕೆ ಸಾಧ್ಯ ಐತಿ ಅಂತ ಒಂದು ಬೇಜಾರು ಮೂಡಲ್ಲಿ ಇದ್ರು ಅಲ್ವಾ. ಈ ಏಜ್ ಆದಮೇಲೆ ಎಲ್ಲರ ಮನೇಲಿ ಆಲ್ಮೋಸ್ಟ್ ಹಾಗೆ ಇರ್ತಾರೆ ಅನ್ಕೋತಾ ಇದ್ದೀನಿ. ನಿಮ್ಮ ಮಮ್ಮಿ ಪಪ್ಪ ಆಗಿರ್ಬೋದು, ನಿಮ್ಮ ಅತ್ತೆ ಮಾವ ಆಗಿರ್ಬೋದು, ಇನ್ಯಾರೋ ಇರ್ಬೋದು. ನಾವು ಅವ್ರನ್ನ ಏನು ಮಾಡಿಬಿಡ್ತೀವಿ ಹೇಳಿ, ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ನಾವು ಯಾವುದೋ ಮೊಬೈಲ್ ವೀಡಿಯೋ ನೋಡ್ತಾ ಇರ್ತೀವಿ, ಅವ್ರು ಮಾತಾಡೋ ಮಾತನ್ನು ನಾವು ಕೇಳಕ್ಕೆ ಹೋಗೋದಿಲ್ಲ. ಏನು ಹೇಳ್ತೀವಿ ಮಮ್ಮಿ, ಸುಮ್ಮನೆ ಬಿಡ ಸಾಕು ಅಂತ ಒಂದು ನೆಗ್ಲೆಕ್ಟ್ ಎಲ್ಲರ ಮನೇಲಿ ಈ ಥರ ಮಾಡ್ತಿರ್ತೀವಿ. ಪೂರ ನೆಗ್ಲೆಕ್ಟ್ ಮಾಡ್ತಾ ಇರಲ್ಲ.
ಅವ್ರಿಗೆ ಪ್ರೀತಿ ತೋರಿಸ್ತಾ ಇರ್ತೀವಿ, ಕಾಳಜಿ ಮಾಡ್ತಾ ಇರ್ತೀವಿ. ಅವ್ರು ಜಾಸ್ತಿ ಜಾಸ್ತಿ ಹೇಳ್ತಿದ್ದಂಗೆ ನಾವು ಏನು ಮಾಡಿಬಿಡ್ತೀವಿ, ನಮ್ಮದು ಒಂದು ಕೆಲಸದ ಒತ್ತಡ, ನಮ್ಮ ಮಕ್ಕಳದು, ನಮ್ಮ ಜೀವನ ನೋಡೋ ಸಲುವಾಗಿ ಅವ್ರನ್ನ ಎಲ್ಲೋ ಒಂದು ಕಡೆ ನೆಗ್ಲೆಕ್ಟ್ ಮಾಡ್ತೀವಿ. ಅವ್ರ ಮೈಂಡಲ್ಲಿ ಒಂದು ಥಾಟ್ ಬರುತ್ತೆ, ನನ್ನ ಯಾರೂ ಅಷ್ಟು ಕೇರ್ ಮಾಡೋದೇ ಇಲ್ಲೇನೋ ಅಂತ ಅಲ್ವಾ. ಅದ್ರ ಬದಲಿಗೆ ನಿಮ್ಮ ಮನೇಲಿರ್ತಕ್ಕಂಥ ನಿಮ್ಮ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಜ್ಜ ಆಗಿರ್ಬೋದು, ಇನ್ಯಾರೋ ಇರ್ಬೋದು ಥರ್ಡ್ ಪರ್ಸನ್ ಏಜ್ ಆದವ್ರು ಇದ್ರಪ್ಪ ಅಂತಂದ್ರೆ ಅವ್ರಿಗೆ ಒಂದು ಏನಾದರೂ ಹೇಳಿ. ಇವತ್ತು ನಾನು ಒಂದು ಪ್ರಯೋಗ ಮಾಡಿದೆ, ನನಗೇನೋ ಹೇಳ್ಬೇಕು ಅನ್ನಿಸ್ತು ಗೊತ್ತಿಲ್ಲ, ಮಮ್ಮಿ ಹೀಗೆ ಏನೋ ಹೇಳ್ಕೊತ ಕೂತಿದ್ರು. ನಾ ಅಂದೆ, ಮಮ್ಮಿ ಇಷ್ಟೆಲ್ಲ ಹೇಳ್ಕೊತ ಕೊಡೋ ಬದಲಿ ನಿನ್ನ ಒಂದು ಬಾಲ್ಯದ ನೆನಪು ಬರೆಯುವ, ನಿನ್ನ ಒಂದು ನಿಮ್ಮ ತಂದೆ ಬಗ್ಗೆ ಬರಿ, ಇಲ್ಲ ನಮ್ಮ ಅಪ್ಪಾಜಿ ಬಗ್ಗೆ ಬರಿ, ಇಲ್ಲ ನಿನ್ನ ಮಕ್ಕಳ ಬಗ್ಗೆ ಬರಿ, ಮೊಮ್ಮಕ್ಕಳ ಬಗ್ಗೆ ಬರಿ ಅಂತ ಹೇಳಿದಾಗ ಮಮ್ಮಿ ಹಿಂಗೆ ಆ್ಯಕ್ಷನ್ ಮಾಡಿದ್ರೆ ಹೇಳ್ತೀನಿ ನಿಮಗೆ ಫುಲ್ ಚೇಂಜ್. ಮಮ್ಮಿ ಮಮ್ಮಿ ಮುಖದಾಗ ಖುಷಿ. ಅಯ್ಯ ನಾ ಚಸ್ಮಾನ ತೊಗೊಂಡು ಬಂದಿಲ್ಲ, ನನ್ನ ಕಡೆ ಪೆನ್ ಇಲ್ಲ ಅಂದ್ಲ. ಈ ಮೊಮ್ಮಗಳ ಪೆನ್ ಅದಾವು, ಒಂದು ಸೆಕೆಂಡ. ಹಾಗೆ ಇವತ್ತು ಮಮ್ಮಿಗೆ ಏನಾದರೂ ನೀನು ಬಾಲ್ಯ ಬಗ್ಗೆ ಬರೆಯುವ ಅಥವಾ ಹಿಂಗೆ ನಮ್ಮ ಅಪ್ಪಾಜಿ ಬಗ್ಗೆ ಹಿಂಗೆ ಯಾರ್ದಾರ ಒಂದು ಬಗ್ಗೆ ಬರೀ, ಸ್ವಲ್ಪ ಚೇಂಜ್ ಆಗ್ತೈತಿ ಅಂದ ತಕ್ಷಣ ಖುಷಿಲೇ ಒಂದು ಪೆನ್ನು ಹಾಳೆ ಕೊಟ್ಟರೆ ಮಮ್ಮಿ ಇಷ್ಟು ಇಂಟ್ರೆಸ್ಟಿಂದ ಬರಲ್ಲಲ್ಲ ಹೇಳ್ತೀನಿ ನಿಮಗೆ. ನಾ ವಿಡಿಯೋ ಆ್ಯಕ್ಚುಲಿ ಮಮ್ಮಿದು ವಿಡಿಯೋ ಮಾಡೀನಿ, ಇವಾಗ ನಿಮ್ಗೆ ತೋರಿಸ್ತೇನೆ. ನಾ ವಿಡಿಯೋ ಮಾಡಿದ ಸಹ ಯಾವುದೂ ಲಕ್ಷ ಇಲ್ಲ, ಚಸ್ಮಾ ಇಲ್ಲ ಅಂದರೂ ಕೂಡ ಒಂದು ಪ್ರೀತಿಯಿಂದ ಒಂದು ಲೆಟ್ರ್ ಬರೆದ್ಲು. ಅದೇ ಪ್ರೆಸೆಂಟ್ ನಿಮ್ಮ ಮುಂದಿದ್ದೀನಿ ಇವಾಗ. ಎಷ್ಟು ಚಂದ ಬರ್ದಾಳಂದ್ರೆ ನನ್ನ ಬಾಲ್ಯ ಜೀವನದ ಬಗ್ಗೆ ಅಂತ. ಆ್ಯಕ್ಚುಲಿ ನೋಡ್ರಿ ಮಮ್ಮಿ ಅಕ್ಷರ ಇಷ್ಟು ಚಂದ ಆಗ್ಯಾವಲ್ಲ, ಎಷ್ಟು ವರ್ಷ ಆತೇನೋ ಮಮ್ಮಿ ಎರಡು ಪೇಜ್ ಬರ್ದಾಳೆ, ಎಲ್ಲಿ ಒಂದು ಜಾಗ ಬಿಡ್ದಂಗೆ. ಇನ್ನೂ ಪೇಜ್ ಕೊಟ್ಟರೆ ಇನ್ನೂ ಬರಿತಿದ್ಲೇನೋ, ಬಟ್ ನಾ ಇದೊಂದು ಹಾಳೆ ಕೊಟ್ಟಿದ್ದೆ, ಏನು ಬರಿತಾಳ ಇಲ್ಲೋ ಮಮ್ಮಿ ಅಂದ್ಕೊಂಡು. ಎಷ್ಟು ಖುಷಿಯಿಂದ ಬರ್ದಾಳೆ ಮಮ್ಮಿ ಅಂದ್ರೆ ನನ್ನ ಬಾಲ್ಯ ಜೀವನದ ಬಗ್ಗೆ ಅಂತ ಹೆಡ್ಡಿಂಗ್ ಹಾಕ್ಯಾಳ. ಬಟ್ ಅಲ್ಲಿ ಬಾಲ್ಯನ ಬರ್ ಬರದೇ ಇಲ್ಲ ಮಮ್ಮಿ, ಯಾಕಂದ್ರೆ ಬರಿತಾ ಬರಿತಾ ಬಾಲ್ಯ ಮರ್ತು ಬಿಟ್ಟೈತೆ ಮಮ್ಮಿಗೆ. ನನಗೆ ತಂದೆ ತಾಯಿ ಇದ್ದರು, ಅವ್ರು ಹೋದ್ಮೇಲೆ ನನ್ನ ಗಂಡನೇ ನನಗೆ ದೇವರಾಗಿದ್ದರು. ನಂಗೆ ನಾಲ್ಕು ಮಂದಿ ಮಕ್ಕಳು, ಅವ್ರು ನನ್ನ ಭಾಳ ಪ್ರೀತಿ ಮಾಡ್ತಾರೆ, ತುಂಬ ಚೆನ್ನಾಗಿದ್ದೀನಿ, ಆರು ಜನ ಮೊಮ್ಮಕ್ಕಳು. ಈ ರೀತಿ ಈ ಸದ್ಯ ಎಲ್ಲ ಈ ಪ್ರೆಸೆಂಟ್ ಇರೋದನ್ನು ಮಮ್ಮಿ ಬರ್ದಾರ. ಕೊನೆವರೆಗೂ ಇನ್ನೂ ಬರಿತಾನೇ ಇದ್ದರು, ತುಂಬ ಖುಷಿ ಅನ್ನಿಸ್ತು. ಈ ರೀತಿ ನಿಮ್ಮ ಮನೆಯಲ್ಲಿ ಯಾರಾದ್ರು ನಿಮ್ಮ ಹಿರಿಯರು, ಅಜ್ಜ ಅಜ್ಜಿ, ಮೊಮ್ಮಕ್ಕಳು ಯಾರೇ ಇರಲಿ, ನೀವು ನಿಮ್ಮ ಮನೆಯವರಿಗೆ ಈ ರೀತಿಯಾಗಿ ಏನಾದರೂ ಹೇಳಿದರೆ ನಿಜವಾಗ್ಲೂ ಅವ್ರಿಗೆ ನಮ್ಗೆ ಇಷ್ಟು ವಯಸ್ಸಾತು, ನಮ್ಗೆ ಇಷ್ಟು ವಯಸ್ಸಾತು ಅನ್ನೋ ಫೀಲ್ ಬಿಟ್ಟು ಏನೋ ಒಂದು ಎನರ್ಜಿಯಿಂದ ಈ ರೀತಿ ಬರೆದು ಖುಷಿ ಖುಷಿಯಾಗಿ ಇನ್ನೂ ಸಾಕಷ್ಟು ವರ್ಷ ನಮ್ಮ ಜೊತೆಯವರು ಇರಬೇಕು ಅನ್ನೋದೊಂದು ನನ್ನ ಆಸೆ. ನೂರಾರು ವರ್ಷ ಚಂದ ಇರಲಿ ಅಂತ ಎಲ್ಲರ ಮನೆಯಲ್ಲಿ ಹಿರಿಯರಿದ್ದರೆ ಈ ರೀತಿ ನಾವು ಖುಷಿ, ಒಂದು ಸಣ್ಣ ಖುಷಿ ಕೊಟ್ಟರೆ ಅವ್ರಿಗೆ ಎಷ್ಟೊಂದು ಖುಷಿ ಆಗುತ್ತಲ್ವ ಸ್ನೇಹಿತರೆ. ಅದಕ್ಕೋಸ್ಕರ ಈ ಇದೊಂದು ಎಂಡಿಗೆ ಇದೊಂದು ಹೇಳ್ತಾ ಇದ್ದೀನಿ. ಓಕೆ, ಇವತ್ತು ನಂಗೆ ತುಂಬ ಖುಷಿ ಅನ್ನಿಸ್ತಾ ಇದೆ ಮಮ್ಮಿ ಈ ಲೆಟ್ರ್ ಬರೆದಿದ್ದಕ್ಕೆ. ಹಾಗೆ ಈ ಲೆಟ್ರನ್ನ ನಾನು ಲ್ಯಾಮಿನೇಷನ್ ಮಾಡಿ ಕೂಡ ಇಟ್ಕೊತಾ ಇದ್ದೀನಿ. ಹಾಗಾದರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಹೊಸದೊಂದು ವಿಡಿಯೋದ ವಿಡಿಯೋದೊಂದಿಗೆ ಮತ್ತೆ ಹೊಸದೊಂದು ವಿಷಯನ ತೊಗೊಂಡು ಬರ್ತಾ ಇದ್ದೀನಿ. ನಿಮಗೆ ಖಂಡಿತವಾಗಿ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ತೀರಿ ಅಂತ ನಂಬಿ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.